ಹಾಯ್ ಫ್ರೆಂಡ್ಸ್, ತಮಗೆಲ್ಲರಿಗೂ ಕೂಡ Raman tutorial for GK ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇಂದಿನ ತರಗತಿಯಲ್ಲಿ ನಾನು ಸಂಧಿಗಳಿಗೆ ಸಂಬಂಧಪಟ್ಟಂತಹ ಒಂದು ಅಧ್ಯಯನವನ್ನು ಹೇಳ್ತಾ ಇದ್ದೇನೆ. ಸೊ ಸಂಧಿಗಳಲ್ಲಿ ಅದರಲ್ಲೂ ಕೂಡ ಸಂಸ್ಕೃತ ಸಂಧಿಗಳ ಬಗ್ಗೆ ಅಧ್ಯಯನ ಮಾಡೋಣ. ಈ ಹಿಂದೆ ಕನ್ನಡ ಸಂಧಿಗಳ ಬಗ್ಗೆನೂ ಕೂಡ ನಾನು ವಿಡಿಯೋ ಹಾಕಿದ್ದೇವೆ. ಸೊ ಸಂಸ್ಕೃತ ಸಂಧಿಗಳು ಕೂಡ ತುಂಬಾ ಮುಖ್ಯವಾದದ್ದು. ಇಲ್ಲಿವರೆಗೂ ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಬೆಲ್ ಐಕಾನ್ ಪ್ರೆಸ್ ಮಾಡೋದು ಮರಿಬೇಡಿ ಫ್ರೆಂಡ್ಸ್. ವಿಡಿಯೋ ಲೈಕ್ ಮಾಡಿ, ಹಾಗೆಯೇ ಶೇರ್ ಮಾಡಿ. ಯಾಕೆ ಈ ವಿಡಿಯೋ ಮಾಡ್ತಾ ಇದ್ದೀನಿ ಅಂತಂದರೆ ತಮಗೆಲ್ಲ ಗೊತ್ತು, SDA ಹಾಗೂ FDA call form ಆಗಿದ್ದಾವೆ. ಸೊ ಆ ಎಕ್ಸಾಮ್ಸ್ಗಳಿಗೆ ಕನ್ನಡ ಪತ್ರಿಕೆ ಇರುತ್ತೆ, ಸಂಧಿಗಳ ಬಗ್ಗೆ ಅಧ್ಯಯನ ಮಾಡಲೇಬೇಕು. ಎಸ್ಪೆಷಲಿ CET call form ಆಗಿರೋ ತಮಗೆಲ್ಲರಿಗೂ ಗೊತ್ತು. ಅದರಲ್ಲೂ ಕೂಡ ನಿಮಗೆ ಸಮಾಜ ವಿಜ್ಞಾನ ಅಥವಾ ವಿಜ್ಞಾನ ಮತ್ತು ಗಣಿತ ಈ ಪತ್ರಿಕೆಗಳನ್ನು ಬರೀತಕ್ಕಂತಹ ಅಭ್ಯರ್ಥಿಗಳಿಗೆ 100 ಮಾರ್ಕ್ಸಿನ ಕನ್ನಡ ಸಾಮರ್ಥ್ಯ ಒಂದು ಪೇಪರ್ ಕಡ್ಡಾಯ ಆಗಿರೋದ್ರಿಂದ ಈ ವಿಡಿಯೋ ನಿಮಗೆ ಹೆಲ್ಪ್ ಆಗುತ್ತೆ. ಅದರಲ್ಲಿ ಸಂಧಿಗಳ ಬಗ್ಗೆನೂ ಕೇಳಲಾಗುತ್ತೆ. ಓಕೆ, ಹಾಗಾದರೆ ನಾನು ತಡ ಮಾಡಲಾರ್ದಂಗೆ ಕ್ಲಾಸನ್ನು ಆರಂಭ ಮಾಡ್ತೀನಿ. ಸೊ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ಹಾಕಿ ತಿಳಿಸ್ಬೋದು. ಮೊದಲು ಸಂಸ್ಕೃತ ಸ್ವರ ಸಂಧಿಗಳ ಬಗ್ಗೆ ಅಧ್ಯಯನ ಮಾಡೋಣ. ಮತ್ತೆ ಮುಂದಿನ ತರಗತಿಯಲ್ಲಿ ನಾನು ಸಂಸ್ಕೃತ ವ್ಯಂಜನ ಸಂಧಿಗಳ ಬಗ್ಗೆ ಹೇಳ್ತೀನಿ. ನೋಡಿ, ಈ ಸ್ವರ ಸಂಧಿಗಳು, ಸಂಸ್ಕೃತ ಸ್ವರ ಸಂಧಿಗಳು ಅಂತಂದರೆ ಏನು, ಸ್ವಲ್ಪ ಡೆಫಿನೇಷನ್ ನೋಡೋಣ. ಎರಡು ಸಂಸ್ಕೃತ ಶಬ್ದಗಳು ಸೇರಿ ಸಂಧಿಯಾದರೆ ಸಂಸ್ಕೃತ ಸಂಧಿಯೇ ಆಗುತ್ತೆ. ಅಂದರೆ ಎರಡು ಸಂಸ್ಕೃತಗಳು ಸೇರಿಬಿಟ್ಟು ಸಂಧಿ ಆದರೆ ಅವುಗಳನ್ನು ಸಂಸ್ಕೃತ ಸಂಧಿ ಅಂತೇಳಿ ಕರಿಬೋದು. ಒಂದು ಸಂಸ್ಕೃತ ಶಬ್ದವು ಕನ್ನಡ ಶಬ್ದದೊಡನೆ ಸೇರಿ ಸಂಧಿಯಾದರೆ ಅದನ್ನು ಕನ್ನಡ ಸಂಧಿ ಆಗುತ್ತೆ ಅಂತ ತಮಗೆಲ್ಲ ಗೊತ್ತು. ಒಂದು ಸಂಸ್ಕೃತ ಶಬ್ದ ಸೇರಿ ಒಂದು ಸಂಸ್ಕೃತ ಶಬ್ದವು ಒಂದು ಕನ್ನಡ ಶಬ್ದದೊಡನೆ ಸೇರಿ ಸಂಧಿ ಆದರೆ ಅದನ್ನು ಕನ್ನಡ ಸಂಧಿ ಅಂತೇಳಿ ಹೇಳ್ತೀವಿ. ಸಂಸ್ಕೃತದಲ್ಲಿ ಸ್ವರಕ್ಕೆ ಸ್ವರ ಪರವಾಗಿ ಸ್ವರ ಸಂಧಿಗಳು, ವ್ಯಂಜನಕ್ಕೆ ವ್ಯಂಜನ ಪರವಾಗಿ ವ್ಯಂಜನ ಸಂಧಿಗಳು ಆಗ್ತವೆ. ಅಂದರೆ ಇಲ್ಲಿ ನಾವು ಸ್ವರ ಸಂಧಿಗಳ ಬಗ್ಗೆ ಅಧ್ಯಯನ ಮಾಡ್ತಾ ಇರೋದ್ರಿಂದ ಈ ಸಂಸ್ಕೃತದಲ್ಲಿ ಏನಿರುತ್ತೆ ಅಂದರೆ ಸ್ವರಕ್ಕೆ ಸ್ವರ ಎದುರಾಗುತ್ತೆ. ಸೊ ಇವುಗಳನ್ನು ನಾವು ಸ್ವರ ಸಂಧಿಗಳು ಅಂತ ಹೇಳ್ತೀವಿ. ಅದೇ ರೀತಿಯಾಗಿ ನಾನು ಸಂಸ್ಕೃತ ವ್ಯಂಜನ ಸಂಧಿಗಳು ಅಂತ ಹೇಳಿದೆ. ಅಲ್ಲಿ ಹೇಗಿರುತ್ತೆ ಅಂತಂದರೆ ವ್ಯಂಜನಕ್ಕೆ ವ್ಯಂಜನ ಪರವಾಗಿ ಬರೋದ್ರಿಂದ ಅದನ್ನು ವ್ಯಂಜನ ಸಂಧಿಗಳು ಅಂತೇಳಿ ಕರಿತೀವಿ. ಮೊದಲು ನಾವೇನು ಮಾಡೋಣ, ಇವತ್ತು ಸ್ವರ ಸಂಧಿಗಳ ಬಗ್ಗೆ ನೋಡೋಣ. ಮೊದಲನೇದಾಗಿ ನಾವು ತಿಳ್ಕೊಬೇಕಾಗಿರೋದು ಬಹಳ ಬಹಳ ಮುಖ್ಯವಾದದ್ದು ಸವರ್ಣ ದೀರ್ಘ ಸಂಧಿ. ಬಹಳ ಜನಕ್ಕೆ ಕನ್ಫ್ಯೂಷನ್ ಕ್ರಿಯೇಟ್ ಆಗ್ತವೆ, ಯಾವುದು ಸವರ್ಣ ದೀರ್ಘ ಸಂಧಿ, ಗುಣಸಂಧಿ, ಆಮೇಲೆ ಗುಣಸಂಧಿಯಲ್ಲಿ ಲೋಪಸಂಧಿ, ಈ ರೀತಿಯಾಗಿ ಕನ್ಫ್ಯೂಷನ್ ಕ್ರಿಯೇಟ್ ಮಾಡ್ಕೊಳ್ತಾರೆ. ಬಟ್ ಆ ರೀತಿ ಬೇಡ. ಈ ವಿಡಿಯೋ ನೋಡಿದ ನಂತರ ನಿಮಗೆ ಡೆಫಿನೆಟ್ ಆಗಿ ಅರ್ಥ ಆಗೇ ಆಗುತ್ತೆ. ಈಸಿಯಾಗಿ ಸಂಧಿಗಳನ್ನು ನೀವು ಎದುರಿಸ್ಬೋದು. ನೋಡಿ ಫ್ರೆಂಡ್ಸ್, ಸವರ್ಣ ಸ್ವರಗಳು ಅಂತಂದರೆ ಯಾವುವು ಅಂದರೆ ಎರಡು ಸ್ವರಗಳು ಸಮಾನ ಸ್ಥಾನದಲ್ಲಿ ಹುಟ್ಟಿದವುಗಳು ಅಂತೇಳಿ ಅರ್ಥವನ್ನು ಇದು ಕೊಡುತ್ತೆ ಸವರ್ಣ. ಉದಾಹರಣೆಗೆ ನೋಡೋದಾದರೆ ಅ, ಆ, ಇ, ಈ, ಉ, ಊ, ರು, ರು, ಈ ಸ್ವರಗಳು ಸವರ್ಣ ಸ್ವರಗಳು ಅಂತೇಳಿ ಕರಿತೀವಿ. ಅದೇ ರೀತಿಯಾಗಿ ಹೀಗೆ ಬಂದ್ರೂ ಕೂಡ ಇವು ಸವರ್ಣ ಸ್ವರಗಳಾಗ್ತವೆ. ಅ, ಆ, ಅ, ಆ, ಆ, ಆ ಮತ್ತು ಆ, ಆ, ಈ ರೀತಿಯಾಗಿ ಜೋಡಿಯಾಗಿ ಬಂದ್ರೂ ಕೂಡ ಇವುಗಳು ಸವರ್ಣ ಸ್ವರಗಳು ಅಂತೇಳಿ ಕರಿತೀವಿ. ಅದೇ ರೀತಿಯಾಗಿ ಇ, ಈ, ಇ, ಈ, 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 ಇ, ಈ ಹೀಗೆ ಬಂದರೂ ಕೂಡ ಇದನ್ನು ಸವರ್ಣ ಸ್ವರಗಳು. ಅದೇ ರೀತಿಯಾಗಿ ಊಕಾರವು ಕೂಡ ಬರುತ್ತೆ. ಹಾಗಾದರೆ ಸವರ್ಣ ದೀರ್ಘ ಸಂಧಿ ಅಂತಂದರೆ ಏನು ಡೆಫಿನೇಷನ್ ನೋಡಬೇಕು. ಸವರ್ಣ ಸ್ವರಗಳು, ಈಗ ಹೇಳಿದ್ನಲ್ಲ ನಾನು, ಆ ಸವರ್ಣ ಸ್ವರಗಳು ಒಂದರ ಮುಂದೊಂದು ಬಂದಾಗ ಅವೆರಡರ ಸ್ಥಾನದಲ್ಲಿ ಒಂದೇ ದೀರ್ಘ ಸ್ವರವು ಆದೇಶವಾಗಿ ಬರುವುದನ್ನು ನಾವು ಸವರ್ಣ ದೀರ್ಘ ಸಂಧಿ ಅಂತೇಳಿ ಕರಿತೀವಿ. ಹಾಗಾದರೆ ನಿಮ್ಮ ಡೆಫಿನೇಷನ್ಗಿಂತನೂ ಕೂಡ ನಾನು ಅನುಗಮನ ಪದ್ಧತಿ ಪ್ರಕಾರ ಹೇಳಬೇಕಾಗುತ್ತೆ. ಅನುಗಮನ ಪದ್ಧತಿ ಅಂದರೆ ಉದಾಹರಣೆ ಮುಖಾಂತರ ನಾವು ವ್ಯಾಖ್ಯಾನವನ್ನು ವ್ಯಕ್ತಪಡಿಸೋದು. ಹಾಗಾದರೆ ನಾನು ಉದಾಹರಣೆಯನ್ನು ಹೇಳ್ತಾ ಹೋಗ್ತೀನಿ. ಇಲ್ಲಿ ವಾಕ್ಯಗಳನ್ನು ನೀವು ಗಮನಿಸ್ಬೋದು. ವಿದ್ಯಾಭ್ಯಾಸ ಮಾಡಿದನು, ರಾಮಾಯಣವನ್ನು ಓದು, ಹರೀಶ್ವರನು ಕನ್ನಡ ಕವಿ, ಗುರುಪದೇಶವನ್ನು ಪಡೆ. ಈ ಮೇಲ್ಕಂಡಂಥ ವಾಕ್ಯಗಳಲ್ಲಿ ನೋಡ್ಬೋದು ನಾವು ವಿದ್ಯಾಭ್ಯಾಸ, ರಾಮಾಯಣ, ಹರೀಶ್ವರ, ಗುರುಪದೇಶ ಈ ಶಬ್ದಗಳಲ್ಲಿ ಆಗಿರ್ತಕ್ಕಂಥ ಸಂಧಿ ಕಾರ್ಯಗಳನ್ನು ನಾವು ಗಮನಿಸಿದಾಗ ನಾವು ಬರ್ಬೋದು ಇದು ಸವರ್ಣ ದೀರ್ಘ ಸಂಧಿ ಅಂತೇಳಿ. ನೋಡೋಣ, ಹಾಗಾದರೆ ಇವುಗಳನ್ನ ಬಿಡಿಸ್ಬರ್ದಾಗ ನಮ್ಗೆ ಗೊತ್ತಾಗುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು ನೀವು ಏನಿದೆ ಅಂತಂದರೆ ವಿದ್ಯಾಭ್ಯಾಸವನ್ನು ಬಿಡಿಸ್ಬರ್ದಾಗ ಹೇಗಾಗುತ್ತೆ ಅಂದರೆ ವಿದ್ಯಾ ಪ್ಲಸ್ ಅಭ್ಯಾಸ ಅಲ್ವಾ, ಇದು ಪೂರ್ವ ಪದ ಮತ್ತು ಉತ್ತರ ಪದ. ಸೊ ಇಲ್ಲಿ ಏನಾಗಿದೆ ಅಂತಂದರೆ ಆಕಾರ ಬಂದಿದೆ ಪ್ಲಸ್ ಇಲ್ಲಿ ಆಕಾರ, ಆ ಆ ಈ ಕಾರ ಬಂದಾಗ ಏನಾಯಿತು ಅಂತಂದರೆ ಇಲ್ಲಿ ಆಕಾರ ಬಂತು, ಅಂದರೆ ದೀರ್ಘ ಸ್ವರ ಬಂತು. ವಿದ್ಯಾ ಪ್ಲಸ್ ಅಭ್ಯಾಸ ವಿದ್ಯಾಭ್ಯಾಸ. ಸೊ ಅಲ್ಲಿ ಸವರ್ಣ ಸ್ವರಗಳು ಇದ್ದಾವೆ, ಸವರ್ಣ ಸ್ವರಗಳು ಇರೋದನ್ನು ನೀವು ಕಾಣ್ತಾ ಇದ್ದೀರ ಅಲ್ವಾ. ಸೊ ಈ ಆ ಮತ್ತು ಆಕಾರ ಬಂದಾಗ ಆ ದೀರ್ಘ ಸ್ವರ ಬಂದಿದೆ, ಹಾಗಾಗಿ ಇದು ವಿದ್ಯಾಭ್ಯಾಸ ಅಂತಕ್ಕಂಥದ್ದು ಸವರ್ಣ ದೀರ್ಘ ಸಂಧಿ. ಅದೇ ರೀತಿಯಾಗಿ ಇಲ್ಲಿ ಡಿಸ್ಕ್ರಿಪ್ಷನ್ನ ಕೊಡ್ತಾ ಹೋಗ್ತಾ ಇದ್ದಾರೆ. ಆ ಎಂಬ ಸ್ವರದ ಮುಂದೆ ಅ ಎಂಬ ಸ್ವರ ಬಂದಿದೆ. ಈ ಒಂದು ರಸ್ವ ಒಂದು ದೀರ್ಘ ಅಷ್ಟೇ ಅಲ್ವಾ. ಇವು ಹೀಗೆ ಒಂದರ ಮುಂದೆ ಒಂದು ಬಂದಾಗ ಅವೆರಡೂ ಹೋಗ್ಬಿಟ್ಟು ಅವುಗಳ ಸ್ಥಾನದಲ್ಲಿ ಅದರದೇ ಒಂದು ದೀರ್ಘ ಸ್ವರ ಬರುತ್ತೆ. ಹೇಳಿದ್ನಲ್ಲ, ಆ ಪ್ಲಸ್ ಅ ಆ, ಇದು ದೀರ್ಘ ಸ್ವರ ಬಂತು ಅಂದರೆ ಇದನ್ನು ನಾವು ಸವರ್ಣ ದೀರ್ಘ ಸಂಧಿ ಅಂತೇಳಿ ಕರಿತೀವಿ. ಅದೇ ರೀತಿಯಾಗಿ ಹರೀಶ್ವರನು ಕೂಡ ಬಿಡಿಸ್ಬರ್ದಾಗ ನೋಡ್ಬೋದು ಇಲ್ಲಿ ನೀವು, ಹರಿ ಈಶ್ವರ, ಹರೀಶ್ವರ ಅಲ್ವಾ? ಸೊ ಇಲ್ಲಿ ಏನಾಗಿದೆ ಅಂತಂದರೆ ಈ ಮತ್ತು ಈ, ಇ ಪ್ಲಸ್ ಈ ಕಾರ ಬಂದು ಇಲ್ಲೇನಾಗಿದೆ? ಹರೀಶ್ವರ, ಹರೀಶ್ವರ ದೀರ್ಘಾಕ್ಷರ ಬಂದಿದೆ. ಸೊ ಇಲ್ಲಿ ಕೂಡ ಸಂಧಿ ಕಾರ್ಯ ಮುಗ್ದಿದೆ. ಈ ಕಾರದ ಮುಂದೆ ಈ ಕಾರ ಬಂದಿದೆ. ಇವೆರಡೂ ಹೋಗ್ಬಿಟ್ಟು ಅವುಗಳ ಸ್ಥಾನದಲ್ಲಿ ಏನಾಗಿದೆ ಅಂತಂದರೆ ಈ ಕಾರ, ದೊಡ್ಡ ಈ ಕಾರ ಇಲ್ಲಿ ದೀರ್ಘ ಸ್ವರ ಆದೇಶವಾಗಿ ಬಂದಿದೆ. ಆದ್ರಿಂದ ಇದು ಸವರ್ಣ ದೀರ್ಘ ಸಂಧಿ. ಅದೇ ಥರ ನೀವು ನೋಡ್ತಾ ಇರ್ಬೋದು ದೇವಾಸುರ, ದೇವ ಪ್ಲಸ್ ಅಸುರ, ದೇವಾಸುರ. ಇಲ್ಲೇನಾಗಿದೆ? ಆಕಾರಕ್ಕೆ ಆಕಾರ ಪರವಾಗಿ ಆಕಾರ ಆದೇಶವಾಗಿ ಬಂದಿದೆ. ಇದು ಆಕಾರ ದೇವ ಆಕಾರ ಬರುತ್ತೆ. ಮತ್ತೆ ಇಲ್ಲಿ ಅಸುರ, ಪೂರ್ವಪದ ಅಸುರ ಇಂದ ಸ್ಟಾರ್ಟ್ ಆಗಿದೆ. ಆ ಆಕಾರಕ್ಕೆ ಆಕಾರ ದೇವಾಸುರ, ದೇವಾಸುರ ಅಂತಕ್ಕಂಥದ್ದು ದೀರ್ಘ ಸ್ವರದ ಆಕಾರ ಬಂದಿದೆ. ಹಾಗಾಗಿ ಇದನ್ನು ನಾವು ಸವರ್ಣ ದೀರ್ಘ ಸಂಧಿ ಅಂತ ಹೇಳ್ಬೋದು. ಅ ಅ ಸ್ವರಗಳಿಗೆ ಆ ಅಂತಕ್ಕಂಥ ದೀರ್ಘ ಸ್ವರ ಇಲ್ಲಿ ಪರವಾಗಿ ಬಂದಿದೆ. ಸುರ ಸುರ, ಸುರ ಮತ್ತು ಅಸುರ, ಇದು ಬಿಡಿಸ್ಬರ್ದಾಗ ಸುರ ಅಸುರ ಸುರಾಸುರ. ಹಾಗೆಯೇ ಮಹಾ ಆತ್ಮ, ಮಹಾತ್ಮ, ಆಕಾರಕ್ಕೆ ಆಕಾರ, ಎರಡು ದೀರ್ಘಾಕ್ಷರಗಳಿಗೆ ಆಕಾರ ಆಕಾರ, ಇವುಗಳನ್ನು ನಾವು ಪರವಾಗಿ ಬಂತು ಅಂತಂದರೆ ಆಕಾರನೇ ಏನಾಗುತ್ತೆ ಮುಂದೆನೂ ಕೂಡ ಬರುತ್ತೆ. ಇದನ್ನು ನಾವೇನಂತ ಕರಿತೀವಿ? ಸವರ್ಣ ದೀರ್ಘ ಸಂಧಿ. ಕವೀಂದ್ರ, ಕವಿ ಇ ಪ್ಲಸ್ ಇ ಕವೀಂದ್ರ, ಈ ಕಾರಕ್ಕೆ ಈ ಕಾರ ಪರವಾಗಿ ಈ ಕಾರ ಆದೇಶವಾಗಿ ಬಂದಿದೆ. ಗಿರೀಶ ಸೇಮ್, ಗಿರಿ ಈಶ ಗಿರೀಶ, ಈ ಕಾರಕ್ಕೆ ಈ ಕಾರ ಪರವಾಗಿ ಈ ಕಾರ ಆದೇಶ ಇಲ್ಲಿ ಬಂದಿದೆ. ಎಕ್ಸಾಂಪಲ್ಸನ್ನು ನೀವು ನೋಡ್ಬೋದು, ಭಾಳ ಎಕ್ಸಾಂಪಲ್ಸ್ ಇರುತ್ತೆ. ನೀವು ಫೈಂಡ್ ಔಟ್ ಮಾಡೋಂಥ ಶೈಲಿಯನ್ನು ಬೆಳೆಸ್ಕೋಬೇಕು. ಲಕ್ಷ್ಮೀ ಈಶಾ ಲಕ್ಷ್ಮೀಶ, ಇಲ್ಲಿ ಕೂಡ ಲಕ್ಷ್ಮೀ ಈ ದೊಡ್ಡ ಈ ಕಾರ ಬಂದಿದೆ, ಇಲ್ಲಿ ಈ ಕಾರ ಅಲ್ವಾ, ಇಲ್ಲಿ ಈ ಕಾರ, ಕೊನೆಗೂ ಕೂಡ ಎಂಥ ಆಕಾರ ಬಂದಿದೆ? ಈ ಕಾರ. ಈ ಕಾರ ಕೂಡಿ ಈ ಕಾರ ದೀರ್ಘ ಸ್ವರದಲ್ಲಿ ಬಂದಿದೆ. ಆಮೇಲೆ ಗುರೂಪದೇಶ, ಆಮೇಲೆ ವಧೂಪೇತ. ಸೊ ಈ ರೀತಿಯಾದಂಥ ಎಕ್ಸಾಂಪಲ್ಸ್ಗಳನ್ನು ನೀವು ಕಂಡಾಗ ನಿಮಗೆ ಹೆಚ್ಚು ಹೆಚ್ಚು ನಾವೇನು ಮಾಡಬೇಕು ಅಂದರೆ ಗ್ರಾಮೆಟಿಕಲ್ ಇಂಗ್ಲೀಷ್ ಆಗಿರ್ಬೋದು, ಕನ್ನಡ ಆಗಿರ್ಬೋದು, ನಾವು ಉದಾಹರಣೆ ಮುಖಾಂತರ ಸ್ಟೇಟ್ಮೆಂಟ್ಗೆ ಹೋಗಬೇಕು ಹೊರತಾಗಿ ನಾವು ಸ್ಟೇಟ್ಮೆಂಟ್ ಮುಖಾಂತರ ಉದಾಹರಣೆಗೆ ಬಂತು ಅಂದರೆ ನಮಗೆ ಅರ್ಥ ಆಗೋದು ತುಂಬಾ ಕಷ್ಟ. ಇಲ್ಲಿ ನಾವು ಅನುಗಮನ ಪದ್ಧತಿಯನ್ನು ಅನುಸರಿಸಬೇಕಾಗುತ್ತೆ ಫ್ರೆಂಡ್ಸ್. ಓಕೆ, ಹಾಗಾದರೆ ನಾನೀಗ ಸವರ್ಣ ದೀರ್ಘ ಸಂಧಿ ಬಗ್ಗೆ ನಿಮ್ಗೆ ಅರ್ಥ ಆಯಿತು ಅಂತ ಅಂದ್ಕೊಳ್ತೀನಿ. ಈಗ ನಾವು ನೆಕ್ಸ್ಟ್ ಹೋಗೋದು ಗುಣಸಂಧಿ. ಇದನ್ನು ಕೂಡ ಭಾಳ ಇಂಪಾರ್ಟೆಂಟು, ಸಂಸ್ಕೃತ ಸಂಧಿಗಳಲ್ಲಿ ತುಂಬಾ ಹೆಸರುವಾಸಿಯಾದಂಥ ಸಂಧಿ. ಹಾಗಾದರೆ ಇದು ರೂಲ್ಸ್ ಏನು ಹೇಳುತ್ತೆ ಅಂದರೆ ಫಸ್ಟ್ ನೀವು ನೋಡ್ರಿ, ಅ ಆಕಾರಗಳಿಗೆ ಈ ಈ ಕಾರಗಳು ಪರವಾದರೆ ಅವೆರಡರ ಸ್ಥಾನದಲ್ಲಿ ಏಕಾರ ಉಂಟಾಗುತ್ತೆ. ಅದೇ ರೀತಿಯಾಗಿ ಉ ಊಕಾರಗಳು ಪರವಾದರೆ ಅವೆರಡರ ಸ್ಥಾನದಲ್ಲಿ ಓಕಾರ ಬರುತ್ತೆ ಅಲ್ವಾ. ಅದೇ ಥರನೇ ರುಕಾರ ಪರವಾದರೆ ಅವೆರಡರ ಸ್ಥಾನದಲ್ಲಿ ಅರ್ಕಾರವು ಆದೇಶಗಳಾಗಿ ಬರುತ್ತೆ. ಇದನ್ನು ನಾವು ಗುಣಸಂಧಿ ಅಂತೇಳಿ ಕರಿತೀವಿ. ನೋಡಿ ಇನ್ನೊಂದ್ಸಲ, ಅ ಆಕಾರಗಳು ಅಲ್ವಾ, ಈ ಅ ಆಕಾರಗಳಿಗೆ ಈ ಈ ಕಾರಗಳು ಪರವಾದರೆ ಏಕಾರ ಬರುತ್ತೆ, ಇದು ನೆನ್ಪಿಟ್ಕೊಳ್ಳಿ. ಅನಂತರ ಅದೇ ಈ ಈ ಕಾರಗಳ ಬದಲಾಗಿ ಉ ಊ ಕಾರಗಳು ಬಂದಾಗ ಅಲ್ಲಿ ಅವೆರಡರ ಸ್ಥಾನದಲ್ಲಿ ಏನಿರುತ್ತೆ? ಓಕಾರ ಅಲ್ವಾ. ಆಮೇಲೆ ರುಕಾರ ಏನಾರ ಪರವಾಯಿತು ಅಂತಂದರೆ ಅಲ್ಲಿ ಅರ್ಕಾರ ಆದೇಶವಾಗಿ ಬರುತ್ತೆ. ಇದನ್ನು ನಾವು ಗುಣಸಂಧಿ ಅಂತ ಹೇಳ್ತೀವಿ. ಇದು ಸವರ್ಣ ದೀರ್ಘ ಸಂಧಿಗಿಂತನೂ ಕೂಡ ಸ್ವಲ್ಪ ಡಿಫ್ರೆಂಟ್ ಆಗಿದೆ. ಉದಾಹರಣೆ ನೋಡಿದ್ರೆ ನಿಮ್ಗೆ ಅರ್ಥ ಆಗುತ್ತೆ. ಸುರೇಂದ್ರ, ಸುರಾ, ಇಲ್ಲಿ ಆಕಾರ ಇದೆ, ಇಲ್ಲಿ ಮತ್ತೆ ಎರಡನೇ ಪದದಲ್ಲಿ ಈ ಕಾರ ಇದೆ. ಒಟ್ಟಾರೆಯಾಗಿ ಸುರೇಂದ್ರ ಏಕಾರ ಆದೇಶ ಆಗಿದೆ. ಆ ಈ ಕಾರಕ್ಕೆ ಏಕಾರ ಆದೇಶವಾಗಿ ಬಂದರೆ ಅದನ್ನು ನಾವೇನಂತ ಕರಿತೀವಿ? ಗುಣಸಂಧಿ. ದರೇಂದ್ರ, ದರ ಪ್ಲಸ್ ಇಂದ್ರ ದರೇಂದ್ರ, ಆಕಾರಕ್ಕೆ ಈ ಕಾರ ಪರವಾಗಿ ಏಕಾರ ಆದೇಶವಾಗಿದೆ. ಆ ಪ್ಲಸ್ ಈ. ಮಹಾ ಪ್ಲಸ್ ಈಶ್ವರ ಮಹೇಶ್ವರ, ಆಕಾರಕ್ಕೆ ಈ ಕಾರ ಪರವಾಗಿ ಬಂದಿದ್ದರಿಂದ ಏಕಾರ ಆದೇಶವಾಗಿದೆ. ಚಂದ್ರ ಉದಯ ಚಂದ್ರೋದಯ, ಓಕಾರ ಇಲ್ಲಿ ಬಂದಿದೆ, ಚಂದ್ರೋದಯ ಅಲ್ವಾ, ಚಂದ್ರೋದಯ ಬಂದಿದೆ, ಓಕಾರ ಇಲ್ಲಿ ಪರವಾಗಿದೆ. ಅದೇ ಥರನೇ ಏಕ ಊನ ಏಕೋನ, ಆಕಾರಕ್ಕೆ ಊಕಾರ ಪರವಾಗಿ ಓಕಾರಾದೇಶ ಬಂದಾಗ ಇದು ಕೂಡ ಗುಣಸಂಧಿ ಅನ್ಕೊಳ್ಳುತ್ತೆ. ಇಲ್ಲಿ ಅರ್ಕಾರ ಬರುತ್ತೆ ಅಂತಲೂ ಹೇಳಿದ್ವಿ ನಾವು. ದೇವ, ಆ ಪ್ಲಸ್ ರು, ಇಲ್ಲಿ ಆ ಪ್ಲಸ್ ರುಕಾರ ಬಂದಾಗ ಅರ್ಕಾರ ಆದೇಶವಾಗಿ ಬರುತ್ತೆ. ದೇವರ್ಷಿ, ದೇವರ್ ಆ ಅರ್ಷಿ ದೇವರ್ಷಿ, ಅರ್ಕಾರ ಇಲ್ಲಿ ಆದೇಶವಾಗಿ ಬಂದಿದೆ. ಹಾಗೇನೆ ಮಹರ್ಷಿ ಆಯಿತು. ಸುರೇಶ, ದೇವೇಂದ್ರ, ಮಹೇಶ, ಈ ಎಲ್ಲ ಪದಗಳನ್ನು ನೀವು ಗಮನಿಸ್ಬೋದು. ನೀವು ಯಾವಾಗಲೂ ಕೂಡ ಇಲ್ಲಿ ಏಕಾರ, ಓಕಾರ, ಔಕಾರ ಈ ರೀತಿಯಾಗಿ ಬಂದಿರುತ್ತೆ. ಆಮೇಲೆ ಸೂರ್ಯೋದಯ ಆಗಿರ್ಬೋದು. ನೆಕ್ಸ್ಟ್ ಈಗ ನಾವು ಇಲ್ಲಿವರೆಗೂ ಕೂಡ ಗುಣಸಂಧಿ ಬಗ್ಗೆ ಅಧ್ಯಯನ ಮಾಡಿದ್ವಿ. ಬಹಳ ಈಸಿ, ಗುಣಸಂಧಿನೂ ಕೂಡ ನೀವು ಕಂಡುಹಿಡಿಯೋದು ಬೇಕು. ಅರ್ಕಾರ ನೆನ್ಪಿಟ್ಕೋಬೇಕು, ಓಕಾರ, ಏಕಾರಗಳು ನೆನ್ಪಿಟ್ಕೊಂಡ್ಬಿಟ್ರೆ ಸಾಕು. ನೆಕ್ಸ್ಟ್ ಈಗ ನಾವು ಹೋಗ್ತಾ ಇರೋದು ವೃದ್ಧಿ ಸಂಧಿ. ಸೊ ವೃದ್ಧಿ ಸಂಧಿ ಏನು ಹೇಳುತ್ತೆ ಅಂತಂದರೆ, ಇದು ಕೂಡ ತುಂಬಾ ಈಸಿ. ನಾವು ಯಾವುದೇ ಕಾನ್ಸೆಪ್ಟನ್ನು ತಗೊಂಡಾಗ ನಾವು ಇಂಟ್ರೆಸ್ಟಿಂದ, ಆಸಕ್ತಿಯಿಂದ ಕಲಿತಾಗ ಭಾಳ ಬೇಗ ತಲೆಗತ್ತುತ್ತೆ. ಅದರ ಬದಲಾಗಿ ನಮ್ಗೆ ಕನ್ನಡ ಟಫ್ ಇದೆ, ಇಂಗ್ಲೀಷ್ ಮೀಡಿಯಮ್ ಸ್ಟೂಡೆಂಟ್ಸ್ ಥಿಂಕ್ ಮಾಡೋ ರೀತಿ ಹೇಳ್ತಾ ಇದ್ದೀನಿ ನಾನು. ಕನ್ನಡ ಕಷ್ಟ ಇದೆ ಅಂತ ಹೋದರೆ ಅಂದರೆ ತುಂಬಾ ಕಷ್ಟ ಆಗುತ್ತೆ. ಕಷ್ಟ ಅಂದ್ಕೋಬೇಡಿ, ಈಸಿ ಅಂತ ಅಂದ್ಕೊಳ್ಳಿ. ಆ ಆಕಾರಗಳಿಗೆ ಎ ಐ ಕಾರಗಳು ಪರವಾದರೆ ಅವೆರಡರ ಸ್ಥಾನದಲ್ಲಿ ಐ ಕಾರ ಬರುತ್ತೆ.
ಓ ಮತ್ತು ಔಕಾರಗಳು, ಓ ಓಕಾರಗಳು, ಓ ಮತ್ತು ಔಕಾರಗಳು ಪರವಾದರೆ ಅವೆರಡರ ಸ್ಥಾನದಲ್ಲಿ ಔಕಾರ ಬರುತ್ತೆ. ಹಾಗೆಯೇ ಇಲ್ಲಿ ನೋಡ್ಬೋದು, ಇದಕ್ಕೆ ನಾವೇನಂತ ಕರಿತೀವಿ? ವೃದ್ಧಿ ಸಂಧಿ ಅಂತ ಹೇಳ್ತೀವಿ. ಹೇಗೆ ಅಂತಂದರೆ ನೀವು ಉದಾಹರಣೆಗಳನ್ನು ಗಮನಿಸೋದ್ರ ಮುಖಾಂತರ ಗೊತ್ತಾಗುತ್ತೆ. ಲೋಕ ಏಕವೀರ, ಲೋಕೈಕ ವೀರ. ಇಲ್ಲಿ ಏನಾಗಿದೆ, ಏನು ಸಂಧಿ ಕಾರ್ಯ ನಡೆದಿದೆ ಅಂತಂದರೆ ಲೋಕ ಆಕಾರ ಇದೆ ಮತ್ತು ಇಲ್ಲಿ ಏಕಾರ ಇದೆ. ಆ ಪ್ಲಸ್ ಏಕಾರ ಇದ್ದಾಗ ಮತ್ತೆ ಇಲ್ಲಿ ಲೋಕೈಕ ವೀರ ಅಲ್ವಾ, ಐಕಾರ ಏನಾಗಿದೆ ಆದೇಶವಾಗಿ ಬಂದಿದೆ, ಲೋಕೈ ಇದೆಲ್ಲ. ಹಾಗಾಗಿ ಆ ಪ್ಲಸ್ ಏಕಾರಕ್ಕೆ ಐಕಾರ ಆದೇಶವಾಗಿ ಪರವಾಗಿ ಬಂದರೆ ಅದನ್ನು ನಾವೇನಂತ ಕರಿತೀವಿ? ವೃದ್ಧಿ ಸಂಧಿ ಅಂತೇಳಿ ಕರಿತೀವಿ. ಜನ ಪ್ಲಸ್ ಐಕ್ಯ ಜನೈಕ್ಯ. ಇಲ್ಲಿ ಕೂಡ ಆಕಾರಕ್ಕೆ ಐಕಾರ ಪರವಾಗಿ ಐಕಾರಾದೇಶ ಆಗಿದೆ. ವಿದ್ಯಾ ಪ್ಲಸ್ ಐಶ್ವರ್ಯ ವಿದ್ಯೈಶ್ವರ್ಯ. ಆಕಾರಕ್ಕೆ ಐಕಾರ ಪರವಾಗಿ ಐಕಾರ ಆದೇಶವಾಗಿದೆ. ಇಲ್ಲಿ ಏನಾಗಿದೆ ಅಂದರೆ ಪೂರ್ವಪದದಲ್ಲೂ ಕೂಡ ಯಾವ ಒಂದು ಇದಾಗಿದೆ ಅಂದರೆ ಆ ದೀರ್ಘ ಸ್ವರ ಬಂದಿದೆ ಮತ್ತು I ಸ್ವರ ಬಂದಿದೆ. ಸೊ ಇವೆರಡೂ ಕೂಡಿ ಏನಾಯ್ತು ಇಲ್ಲಿ ಐಕಾರ. ಕೊನೆಗೆ ಮತ್ತೆ ನಾವು ಸಂಧಿ ಕಾರ್ಯ ನಡೆದಾಗ ಐಕಾರ ಆದೇಶವಾಗಿ ಬಂತು ಅಂತಂದರೆ ಇದು ಗುಣಸಂಧಿ, ಇದು ವೃದ್ಧಿ ಸಂಧಿ. ಜಲ ಪ್ಲಸ್ ಓಘ ಜಲೌಘ. ಇಲ್ಲಿ ಕೂಡ ಆಕಾರಕ್ಕೆ ಓಕಾರ ಪರವಾಗಿ ಔಕಾರ ಆದೇಶ ಆಗಿದೆ. ಘನ ಪ್ಲಸ್ ಔದಾರ್ಯ ಘನೌದರ್ಯ. ಆಕಾರಕ್ಕೆ ಔಕಾರ ಪರವಾಗಿ ಔಕಾರ ಆದೇಶ ಆಗುತ್ತೆ. ಮಹಾ ಪ್ಲಸ್ ಔದಾರ್ಯ ಮಹೋದಾರ್ಯ. ಆಕಾರಕ್ಕೆ ಔಕಾರ ಪರವಾಗಿ ಮತ್ತೆ ಔಕಾರ ಆದೇಶ ಇಲ್ಲಿ ಬಂದಿದೆ. ಫ್ರೆಂಡ್ಸ್, ಹೀಗೇನೆ ನಾನು ಅಲಂಕಾರಗಳ ಬಗ್ಗೆನೂ ಕೂಡ ಮುಂಬರ್ತಕ್ಕಂಥ ತರಗತಿಯನ್ನೇ ಹೇಳ್ತೀನಿ. ನಾನು ಆಲ್ರೆಡಿ ಇವಾಗ ಯಾವುದು ಉಪಮ ಅಲಂಕಾರ ಬಗ್ಗೆ ಹೇಳಿದ್ದೀನಿ. ನೆಕ್ಸ್ಟ್ ಈಗ ಬರ್ತಕ್ಕಂಥ ತರಗತಿಗಳಲ್ಲಿ ರೂಪಕ ಅಲಂಕಾರಗಳ ಬಗ್ಗೆ, ಉಪನ್ಯಾಸ ಅಲಂಕಾರದ ಬಗ್ಗೆ, ಆಮೇಲೆ ಬೇರೆ ಬೇರೆ ಅಲಂಕಾರಗಳ ಬಗ್ಗೆನೂ ಕೂಡ ನಿಮ್ಗೆ ತಿಳಿಸ್ತಾ ಹೋಗ್ತೇನೆ. ಏಕ ಪ್ಲಸ್ ಏಕ ಏಕೈಕ, ಏಕ್ ಪ್ಲಸ್ ಏಕ ಏಕೈಕ. ಆ ಮತ್ತು ಎ ಮತ್ತು ಐಕಾರ. ಇಲ್ಲೇನಾಗಿದೆ ಅಂತಂದರೆ ಆ ಎ ಕಾರಕ್ಕೆ ಐಕಾರ ಬಂದು ಮತ್ತು ಇಲ್ಲಿ ಐಕಾರ ಆದೇಶ ಆಗಿದೆ. ಅಷ್ಟೈಶ್ವರ್ಯ, ಇದನ್ನು ಕೂಡ ಬಿಡಿಸ್ಬರ್ದಾಗ ಗೊತ್ತಾಗುತ್ತೆ ನಿಮಗೆ. ವನೌಷಧಿ, ಮಹೋನ್ನತ. ನೆಕ್ಸ್ಟ್ ನಾವು ಇಲ್ಲಿವರೆಗೂ ಕೂಡ ವೃದ್ಧಿ ಸಂಧಿ ಬಗ್ಗೆ ತಿಳ್ಕೊಂಡ್ವಿ. ಈಗ ಉಳಿದಿರ್ತಕ್ಕಂಥದ್ದು ಸಂಸ್ಕೃತ ಸ್ವರ ಸಂಧಿಗಳಲ್ಲಿ ಬರ್ತಕ್ಕಂಥದ್ದು ಎಣ್ ಸಂಧಿ. ಎಣ್ ಸಂಧಿ ಅಂದರೆ ಏನು?
ಸಂಸ್ಕೃತ ವ್ಯಾಕರಣದಲ್ಲಿ ಕೆಲವು ಸಂಜ್ಞೆಗಳನ್ನು ಮಾಡ್ಕೊಂಡಿದ್ದಾರೆ. ಸೊ ಅದರ ಪ್ರಕಾರ ಎಣ್ ಅಂತಂದರೆ ಯಾವಾರಲ, ಈ ನಾಲ್ಕು ವ್ಯಂಜನಗಳು. ಎಣ್ ಸಂಧಿ ಅಂದರೆ ಏನು ಅಂದರೆ ಈ ನಾಲ್ಕು ಅಕ್ಷರಗಳು ಆದೇಶವಾಗಿ ಬರುವುದೇ ಆಗಿದೆ. ಸೊ ಹೆಂಗೆ ಅಂದರೆ ಈ, ಇ, ಉ, ಊ, ರು ಕಾರಗಳಿಗೆ ಸವರ್ಣವಲ್ಲದ ಸ್ವರಪರವಾದರೆ ಈ ಈ ಕಾರಗಳಿಗೆ ಯೈ ಕಾರವು, ಉ ಊ ಕಾರಗಳಿಗೆ ವೌ ಕಾರವು, ರು ಕಾರಕ್ಕೆ ರ್ ಕಾರವು ಆದೇಶವಾಗಿ ಬರುತ್ತೆ. ಇದನ್ನು ನಾವೇನಂತ ಕರಿತೀವಿ? ಎಣ್ ಸಂಧಿ ಅಂತ ಕರಿತೀವಿ. ಇನ್ನೊಂದ್ಸಲ ನೋಡಿ, ಇಲ್ಲಿ ನೋಡಿ, ಎಣ್ ಸಂಧಿ ಅಂತಂದರೆ ಏನಪ್ಪ ಅಂದರೆ ನಾಲ್ಕು ಅಕ್ಷರಗಳು ನಾವು ಹೇಳಿದ್ವಲ್ಲ ಆದೇಶವಾಗಿ ಬರುತ್ತೆ. ಈ, ಇ, ಈ, ಉ, ಊ, ರು ಕಾರಗಳಿಗೆ ಸವರ್ಣವಲ್ಲದಂತಹ ಅಂದರೆ ಸ್ವರಗಳು ಪರವಾದರೆ ಅವಕ್ಕೇನಪ್ಪ ಅಂದರೆ ಈ ಈ ಕಾರಗಳಿಗೆ ಈ ಈ ಕಾರಗಳಿಗೆ ಯೈ ಕಾರವು, ಹಾಗೆಯೇ ಉ ಊ ಕಾರಗಳಿಗೆ ವೌ ಕಾರವು, ರು ಕಾರಕ್ಕೆ ಅರ್ ಕಾರವು ಆದೇಶಗಳಾಗಿ ಬರುತ್ತೆ. ಸೊ ಇದನ್ನು ನಾವು ಎಂಟು ಸಂಧಿ ಅಂತೇಳಿ ಕರಿತೀವಿ. ಹೇಗೆ ಅಂತೇಳಿ ನೋಡೋಣ. ಅಕ್ಷರಗಳು ಯಾವ ಅಕ್ಷರಕ್ಕೆ ಆದೇಶವಾಗಿ ಬರುತ್ತೆ ಅಂತೇಳಿ ನೋಡಿ ನೀವು. ಅವನು ಅತ್ಯಂತ ಪರಾಕ್ರಮಿ, ಈ ಮನ್ವಂತರದಲ್ಲಿ ನಡೆಯಿತು, ನಮ್ಮದು ಪಿತ್ರಾರ್ಜಿತವಾದ ಆಸ್ತಿ. ಈ ಮೂರು ಒಂದು ಎಕ್ಸಾಂಪಲ್ನಲ್ಲಿ ನೋಡಿದಾಗ ಅತ್ಯಂತ, ಮನ್ವಂತರ, ಪಿತ್ರಾರ್ಜಿತ. ಸೊ ಇದು ಹೇಗೆ ಬರುತ್ತೆ ಅಂತೇಳಿ ನೋಡೋಣ. ಈಗ ನಾವೀಗ ಬಿಡಿಸ್ಬಾರ್ದಾಗ ಈಗ ಅತಿ ಪ್ಲಸ್ ಅಂತ ಅತ್ಯಂತ, ಅತಿ ಪ್ಲಸ್ ಅಂತ ಅತ್ಯಂತ. ಇಲ್ಲಿ ಏನಾಗಿದೆ? ಅತಿ, ಈ ಮತ್ತು ಆ, ಇಲ್ಲಿ ಯಾವ ಕಾರ ಆಗಿದೆ? ಯೈ, ಅತ್ಯಂತ, ಅತ್ಯಂತಕಾರ ಆಗಿದೆ. ಈ ಮತ್ತು ಆಕಾರ ಪರವಾಗಿ ಬಂದಾಗ ಯೈಕಾರ ಆದೇಶವಾಗಿ ಬಂದಿದೆ. ಇದನ್ನು ನಾವು ಎಣ್ ಸಂಧಿ ಅಂತೇಳಿ ಕರಿತೀವಿ. ಅದೇ ರೀತಿಯಾಗಿ ಮುಂದಿನ ಎಕ್ಸಾಂಪಲ್ ನೋಡಿದಾಗ ಮನು ಅಂತರ ಮನ್ವಂತರ, ಮನೌ ಪ್ಲಸ್ ಅಂತರ ಮನ್ವಂತರ. ಇಲ್ಲೇನಾಯಿತು ನೀವು ನೋಡ್ಬೋದು, ಇಲ್ಲಿ ಉ ಮತ್ತು ಆಕಾರ ಆಗಿ ವೌ, ವೌ, ವ ಜೊತೆಗೆ ಅಕಾರ ಬಂತು, ವೌಕಾರ ಇಲ್ಲಿ ಬಂತು. ಉ ಮತ್ತು ಅ ಇಲ್ಲಿ ವೌಕಾರ. ಇದನ್ನು ನಾವೇನಂತ ಕರಿತೀವಿ? ಎಣ್ ಸಂಧಿ. ಅದೇ ಥರನೇ ಪಿತ್ರಾರ್ಜಿತ, ಪಿತೃ ಪ್ಲಸ್ ಆರ್ಜಿತ, ಪಿತ್ರಾರ್ಜಿತ, ಪಿತೃ ರೂಕಾರ ಇಲ್ಲಿ ಅಲ್ವಾ? ಸೊ ರೂಕಾರ ಬಂತು ಪಿತೃ, ಮತ್ತೆ ಇಲ್ಲಿ ಆಕಾರ ಎರಡು ಸೇರಿ ಏನಾಯಿತು? ರ್ಕಾರ, ರ್ಕಾರ ಬಂತು, ಪಿತ್ರಾರ್ಜಿತ. ಸೊ ಹಾಗಾಗಿ ಇಲ್ಲಿ ಏನಾಯಿತು ಅಂದರೆ ಇದು ಇಲ್ಲಿ ರೂಕಾರದ ಸ್ಥಾನದಲ್ಲೇ ರ್ಕಾರ ಆದೇಶವಾಗಿ ಬಂದಿದೆ. ಹಾಗಾಗಿ ಇದನ್ನು ನಾವು ಎಣ್ ಸಂಧಿ ಅಂತೇಳಿ ಕರಿಬೋದು ಅಲ್ವಾ ಫ್ರೆಂಡ್ಸ್? ಹಾಗಾದರೆ ನಾವಿಲ್ಲಿ ನೋಡ್ಬೋದು, ಕ್ರಮವಾಗಿ ಹೇಳೋದಾದರೆ ಈ ಉ ರುಕಾರಗಳಿಗೆ ಕ್ರಮವಾಗಿ ಯಾವ ಕಾರಗಳು ಬರ್ತವೆ? ಯೈ, ವೌ, ರಗಳು ಆದೇಶವಾಗಿ ಬಂದಿವೆ ಅಂತೇಳಿ ನಾವು ಈ ಎಕ್ಸಾಂಪಲ್ಗಳ ಮೂಲಕ ತಿಳ್ಕೊಂಡ್ವಿ.
ಅಂಥ ಸ್ವರಗಳು ಇರಬೇಕೆಂಬುದು ಒಂದು ನಿಯಮನೂ ಕೂಡ ಇದೆ. ಅತಿ ಇಚ್ಛ, ಹೀಗೆ ಈಕಾರದ ಮುಂದೆ ಈಕಾರವೇ ಬಂದಿದ್ದರೆ ಅತೀಚ್ಛ ಎಂದು ಸವರ್ಣ ದೀರ್ಘ ಸಂಧಿ ಆಗ್ತಿತ್ತು. ಆದ್ರಿಂದ ಅವು ಸವರ್ಣ ಸ್ವರ ಎದುರಿಗೆ ಬರಬಾರದೆಂದು ನಾವು ಈ ಒಂದು ಎಕ್ಸಾಂಪಲ್ ಮೂಲಕ ತಿಳ್ಕೊಂಡು ಅದೇ ರೀತಿಯಾಗಿ ನೀವು ನೋಡ್ಬೋದು. ಅತಿ ಅವಸರ ಅತ್ಯವಸರ, ಇಲ್ಲಿ ಕೂಡ ಯೈಕಾರ ಬಂದಿದೆ. ಅತ್ಯವಸರ ಅತ್ಯವಸರ, ಇಲ್ಲಿ ಈಕಾರ ಮತ್ತು ಇಲ್ಲಿ ಆಕಾರ ಬಂದು ಕೊನೆಗೇನಾಗಿದೆ, ಯೈಕಾರ ಬಂದಿದೆ. ಹಾಗಾಗಿ ಇದು ಎಣ್ಸಂಧಿ. ಆಮೇಲೆ ಜಾತಿ ಅತೀತ ಜಾತ್ಯತೀತ, ಜಾತಿ ಈ ಮತ್ತು ಆಕಾರ ಯಾಕಾರ ಯಕಾರ ಬಂದಿದೆ. ಕೋಟಿ ಪ್ಲಸ್ ಅಧೀಶ ಕೋಟ್ಯಾಧೀಶ. ಆಮೇಲೆ ಗತಿ ಅಂತರ ಗತ್ಯಂತರ, ಬಹಳಷ್ಟು ಎಕ್ಸಾಂಪಲ್ಸ್ಗಳನ್ನು ಕೊಡ್ತಾ ಹೋಗ್ತಾ ಇದ್ದೀನಿ. ಪತಿ ಅರ್ಥ ಪತ್ಯರ್ಥ, ಪ್ರತಿ ಉತ್ತರ ಪ್ರತ್ಯುತ್ತರ, ಅತಿ ಆಶೆ ಅತ್ಯಾಸೆ, ಅಧಿ ಆತ್ಮ ಅಧ್ಯಾತ್ಮ, ಗುರು ಆಜ್ಞೆ ಗುರುವಾಜ್ಞೆ. ಇಲ್ಲಿ ಊಕಾರಕ್ಕೆ ವೌಕಾರ ಆದೇಶವಾಗಿ ಬಂದಿದೆ. ಹೇಗೆ ಅಂದರೆ ಗುರು ಅಂತಕ್ಕಂಥದ್ದು ಇಲ್ಲಿ ಊಕಾರ ಆಕಾರ ಆಗಿ ಗುರುವಾಜ್ಞೆ ವೌಕಾರ ಆದೇಶವಾಗಿ ಬಂದಿದೆ. ಮನು ಆದಿ ಮನ್ವಾದಿ. ಹಾಗೆಯೇ ಫ್ರೆಂಡ್ಸ್, ವಧು ಆಭರಣ ವಧ್ವಾಭರಣ, ವಧು ಅನ್ವೇಷಣೆ ವಧ್ವನ್ವೇಷಣೆ, ಪಿತೃ ಅರ್ಥ ಪಿತ್ರಾರ್ಥ, ಮಾತೃ ಅಂಶ ಮಾತ್ರಾಂಶ, ಕರ್ತೃ ಅರ್ಥ ಕರ್ತೃತ್ರ. ಹಾಗಾದರೆ ಫ್ರೆಂಡ್ಸ್, ಇಲ್ಲಿವರೆಗೂ ಕೂಡ ನಾವು ಸಂಸ್ಕೃತದಲ್ಲಿ ಬರ್ತಕ್ಕಂಥ ಸ್ವರಸಂಧಿಗಳ ಬಗ್ಗೆ ಅಧ್ಯಯನ ಮಾಡಿದ್ವಿ. ಅದರಲ್ಲೂ ಕೂಡ ಭಾಳ ಇಂಪಾರ್ಟೆಂಟ್ ಸ್ಥಾನವನ್ನು ಪಡ್ಕೊಂಡಂತಹ ಸವರ್ಣ ದೀರ್ಘ ಸಂಧಿ ಮತ್ತು ಗುಣಸಂಧಿ, ನೆಕ್ಸ್ಟ್ ವೃದ್ಧಿ ಸಂಧಿ ಮತ್ತು ಎಣ್ ಸಂಧಿ ಅಲ್ವಾ, ವೃದ್ಧಿ ಸಂಧಿ ಮತ್ತು ಎಣ್ ಸಂಧಿಗಳ ಬಗ್ಗೆ ಅಧ್ಯಯನ ಮಾಡಿದ್ವಿ. ಸೊ ತಮಗೆಲ್ಲರಿಗೂ ಕೂಡ ಈ ಕ್ಲಾಸ್ ಇಷ್ಟ ಆದಲ್ಲಿ ದಯವಿಟ್ಟು ಲೈಕ್ ಬಟನನ್ನು ಪ್ರೆಸ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ಮುಂದೆ ಬರ್ತಕ್ಕಂಥ ವೀಡಿಯೋಗಳಿಗಾಗಿ ವೇಟ್ ಮಾಡಿ. Thanks for watching. Bye.